ಅಂಗನವಾಡಿ ವೇತನ ಹೆಚ್ಚಳ ಮತ್ತೆ ಮುನ್ನೆಲೆಗೆ ಬಂದಿದ್ದು, ಈಗಾಗಲೇ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ಫೆಡರೇಷನ್ ಹೋರಾಟ ಮಾಡುವ ಮೂಲಕ ಸರ್ಕಾರವನ್ನು ಆಗ್ರಹಿಸುತ್ತಿದ್ದಾರೆ. ಅಷ್ಟಕ್ಕೂ ಅಂಗನವಾಡಿ ವೇತನ ಹೆಚ್ಚಳವಾಗುತ್ತಾ? ಬೇಡಿಕೆಯಂತೆ ಇಪ್ಪತ್ತು ಸಾವಿರ ವೇತನ ಏರಿಕೆ ಆಗಬಹುದಾ ಅಥವಾ ಕನಿಷ್ಠ ಎಷ್ಟನ್ನು ಹೆಚ್ಚಳ ಮಾಡಬಹುದು? ಸರ್ಕಾರದ ಮುಂದಿನ ಸವಾಲೇನು ಎಂಬ ಸಣ್ಣ ವರದಿ ಇಲ್ಲಿದೆ. ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಜಾರಿ ಬಗ್ಗೆ ಬೇಡಿಕೆಗೆ ಗಡುವು ನೀಡಿದೆ ನೌಕರರ ಸಂಘ. ಆಯೋಗದ ವರದಿಯಂತೆ ಈ ನೌಕರರಿಗೆ ಹೆಚ್ಚುವರಿ ಇಪ್ಪತ್ತು ಸಾವಿರ ಕೋಟಿ ಬೇಕು. ಇದರ ಜೊತೆ ಗ್ಯಾರಂಟಿ ಯೋಜನೆಗೆ ಅರವತ್ತು ಸಾವಿರ ಕೋಟಿಗೂ ಅಧಿಕ ಹಣ ಬೇಕು. ಅಂದರೆ ಬಜೆಟ್ನ ಸುಮಾರು ಅರ್ಧದಷ್ಟು ಹಣ ಇವೆರಡಕ್ಕೆ ಮೀಸಲಿಡಬೇಕು. ಇವೆಲ್ಲದರ ನಡುವೆ ಅಂಗನವಾಡಿ ವೇತನ ಹೆಚ್ಚಳ ಅಂಗನವಾಡಿಯವರ ಬೇಡಿಕೆಯಂತೆ ಕಾರ್ಯಕರ್ತೆಯರಿಗೆ ಇಪ್ಪತ್ತು ಸಾವಿರ ಹಾಗೂ ಸಹಾಯಕಿಯರಿಗೆ ಹತ್ತು ಸಾವಿರ ರೂಪಾಯಿ ಮಾಸಿಕ ವೇತನ ನೀಡಬೇಕು. ಜೊತೆಗೆ ಇನ್ನೂ ಹಲವಾರು ಬೇಡಿಕೆ. ಈಗ ಗ್ಯಾರಂಟಿ ಸರ್ಕಾರಕ್ಕೆ ಇವರ ಬೇಡಿಕೆಯನ್ನು ಪೂರೈಸಿದರೆ ಹೆಚ್ಚುವರಿಯಾಗಿ ನೂರಾರು ಕೋಟಿ ರೂಪಾಯಿಯನ್ನು ಇವರಿಗೆ ಮೀಸಲಿಡಬೇಕು. ಆದರೆ ಇದು ಕಷ್ಟ ಸಾಧ್ಯ ಎಂದು ಈ ಹಿಂದೆಯೇ ಸಿಎಂ ತಿಳಿಸಿದ್ದಾರೆ. ಈ ಹಿಂದೆ ಅಂದರೆ ಮಾರ್ಚ್ ಅಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನೇತೃತ್ವದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ನಿಯೋಗ ಸಿಎಂ ಅನ್ನು ಭೇಟಿಯಾಗಿ ವೇತನ ಹೆಚ್ಚಳಕ್ಕೆ ಮನವಿ ಮಾಡಿತ್ತು. ಇದಕ್ಕೆ ಅಂದು ಪ್ರತಿಕ್ರಿಯಿಸಿದ ಸಿಎಂ, ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ಪ್ರಯತ್ನಿಸಲಾಗುವುದು. ಸದ್ಯ ಒಂದು ಸಾವಿರ ರೂಪಾಯಿಯನ್ನು ಹೆಚ್ಚಿಸಲು ಮುಂದಿನ ದಿನಗಳಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಗುವುದೆಂಬ ಆಶ್ವಾಸನೆ ನೀಡಿದರು. ಈಗ ಪೂರ್ವ ಪ್ರಾಥಮಿಕ ಶಿಕ್ಷಣ ಅಂಗನವಾಡಿಯಲ್ಲಿ ಆರಂಭಿಸಲು ಯೋಚಿಸಿರುವುದರಿಂದ ವೇತನ ಕೂಡ ಕೊಂಚ ಏರಿಕೆಯಾಗುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಇಂತಿಷ್ಟೇ ಎಂದು ಹೇಳಲಾಗದಿದ್ದರೂ ಎರಡು ಸಾವಿರ ರೂಪಾಯಿ ತನಕ ಏರಿಕೆಯಾದರೂ ಆಗಬಹುದು. ಈಗಾಗಲೇ ಈ ಬಗ್ಗೆ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಆರಂಭಿಸಿರುವ ಕಾರ್ಯಕರ್ತೆಯರು ಇನ್ನು ಸ್ವಲ್ಪ ದಿನಗಳಲ್ಲಿ ಸರ್ಕಾರದ ಪ್ರತಿಕ್ರಿಯೆ ಮೂಲಕ ಸ್ಪಷ್ಟ ಉತ್ತರ ಸಿಗಲಿದೆ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.